ಈಗ ಚುನಾವಣೆ ಪೂರ್ವದಲ್ಲಿ ಎಲ್ಲ ಮಹಿಳೆಯರಿಗೆ 2000 ಕೊಟ್ಟಿವಿ ಅಂದ್ರೆ ಹೌದನಮ್ಮ?
ಊಟಕ್ಕೆ ಬರ್ತಾರೆ ಬರ್ತಾರೆ. ಹ್ಞೂ.
ಹೌದನಮ್ಮ? ಈಗ ನಿಮಗೆ ಗೃಹಲಕ್ಷ್ಮಿ ಬಂತಾರಮ್ಮ?
ಬಂದಿಲ್ಲ.
ಹೌದನಮ್ಮ? ನಾವ್ಯಾರಿಗೆ ನಿಮ್ಗೆ ಹೇಳ್ಕೊಟ್ಟು ತಿಳಿಸ್ತೀರಿ ಬಾ.
ಈಗ ನಾವೇನ್ ಕೇಳಿದ್ದಿಲ್ಲ ಸರ್, ನಾನು ಕೊಡ್ರಿ ಅಂತ ಕೇಳಿದ್ದಿಲ್ಲ. ಎಲೆಕ್ಷನ್ ಅವರೇ ಭರವಸೆ ಕೊಟ್ಟಿರೋರು ಅವರೇ, ಈಗ ಕೊಡ್ದಂಗಿರೋದು ಅವರೇ.
ಈಗ ಅಲ್ಲಿ ಅವರೇ ಹೇಳ್ತಲ್ಲಮ್ಮ, ನೀವ್ ಹೇಳಿದ ಹೌದಲ್ಲ ತಾಯಿ. ಈಗ ಇಲ್ಲಿರೋ ಪೈಕಿ ಎಷ್ಟು 2 4 5 6 7 8 9 10 ಜನ ಇದೀರಮ್ಮ. ಯಾರಿಗಾರ ಬಂತಾರಮ್ಮ?
ಬಂದಿಲ್ಲ.
ನಿಮಗೆ ಯಾರಿಗಾರ ಬಂತಾರಮ್ಮ? ಈಗ ನೋಡಮ್ಮ, ಅದಕ್ಕೋಸ್ಕರ ಈಗ ನೀವೆಲ್ಲ ವ್ಯವಸಾಯ ಮಾಡಿ ಮನೆಯಲ್ಲಿ ಕೆಲಸ ಮಾಡ್ತೀರ ಹೌದಮ್ಮ? ಈ ದುಡ್ಡು ನಂಬಿ ಜೀವನ ಮಾಡಿದಿರಾ? ಈ ದುಡ್ಡು ಕೊಡ್ತಾರಂತ ನೀವು ಯಾವ್ದು ನಂಬಿದ್ರಿ ನಮ್ಮ? ಈಗ ಮನೇಲಿ ಕೆಲಸ ಮಾಡ್ತಾರೆ, ತೋಟ ಕೆಲಸ ಮಾಡ್ತೀರಿ, ಹೈನುಗಾರಿಕೆ ಮಾಡ್ತೀರಿ ಹೌದಮ್ಮ? ನಿಮ್ಮ ಸ್ವತಂತ್ರವಾಗಿ ನೀವು ರೈತಾಪಿ ಕೆಲಸ ಮಾಡಿ ಇಷ್ಟು ವರ್ಷ ಯಾವುದೇ ಸರ್ಕಾರ ಮೇಲೆ ಡಿಪೆಂಡ್ ಆಗಿದ್ದೀರಾ?
ಹಾಕಿದ್ದೀನಿ ಹಾಕಿದ್ದೀನಿ.
ನೀವು ಕೂಡ ಅಕ್ಕಿ, ಗೃಹಲಕ್ಷ್ಮಿ, ಕರೆಂಟ್ ಎಲ್ಲ ಹೇಳ್ತಾರಲ್ಲ, ಇದ್ರ ಮೇಲೆ ಅವಲಂಬಿತರಾಗಿದ್ದೀರಾ
ಹಾಕಿದ್ದೀನಿ ನೋಡಿ. ಹಾಂ, ವಿಡಿಯೋ ಹಾಕಿದ್ದೀನಿ. ಓಕೆ ಓಕೆ.
ಅವ್ ಕೊಡೋದೇ ಗಂಟೆ ಕೊಟ್ರೆ ಸಾಕು ನಮಗೆ ಅಕ್ಕಿ.
ನೀವೆಲ್ಲ? ಏನಮ್ಮ?
ನಾವು ಅದೇ ಸೊಸೈಟಿ ಅಕ್ಕಿನೇ ಊಟ ಮಾಡೋದು. ನಮಗೆ ಕೊಡೋದ್ ಕೊಟ್ರೆ ಸಾಕು ನಮಗೆ. ಏನ್ ಬೇಡ, ಯಾವಾಗ ಕೊಡ್ತಾರೆ ಕೊಡ್ತಾರೆ, ಅದನ್ನು ತಿಂಗಳ ತಿಂಗಳ ಕೊಡಲ್ಲ. ಯಾವಾಗೋ ಕೊಟ್ರೆ ಯಾವಾಗೋ ಅವ್ರ ಟೈಮಿಂಗ್ಸ್ ನಮಗೆ ತಿಂಗಳಿಗೆ ಲಾಸ್ಟ್ ಎಂಡಿಗೆ ಕೊಡ್ತಾರೆ, ಇಲ್ಲ ಫಸ್ಟ್ ಎಂಡಿಗೆ ಕೊಡ್ತಾರೆ.
ಏನಮ್ಮ?
ನಮಗೆ ಅವಾಗ ನಮಗೆ ಅಕ್ಕಿ ಅವೇ ಅಲ್ಲ ಊಟ ಮಾಡೋದು, ನಮ್ಗೆ ಆಗ್ತಾ ಇಲ್ಲ ಊಟ. 3 ಕೆಜಿ ಅಕ್ಕಿ, 2 ಕೆಜಿ ರಾಗಿ ಕೊಡ್ತಾರೆ.
3 ಕೆಜಿ 4 ಕೆಜಿ ಕೊಡ್ತಾರೆ.
ಈಗ ಆ ಅಕ್ಕಿ 5 ಕೆಜಿ ಅಕ್ಕಿ ಕೊಡಬೇಕಾದ್ರೆ ಇವರು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಲ್ಲಮ್ಮ, ನರೇಂದ್ರ ಮೋದಿ. ಏನಮ್ಮ
ನರೇಂದ್ರ ಮೋದಿದೇ ಬರ್ತಾ ಇರೋದು
ಸರ್ಕಾರದಿಂದ,
ಏನ್ ಮಾಡ್ಕೋಬೇಕು ಏನಮ್ಮ?
ನಮಗೆ ಅಕ್ಕಿ.
ಬಿಜೆಪಿ ಸರ್ಕಾರದಿಂದ ಕೊಡ್ತಾ ಇರೋದು. ರಾಜ್ಯ ಸರ್ಕಾರ ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಹಿಂಗೆ ಮಾಡಿದಾರೆ. ದುಡ್ಡು ಹಾಕ್ತೀವಿ ಅಂತಾರೆ, ಇದು ಅಮೌಂಟ್ ಅದು ಬಂದಿಲ್ಲ ಸರ್ ನಮಗೆ.
ಹೌದನಮ್ಮ? ಇಲ್ಲಿ ಅಕ್ಕಿ ದುಡ್ಡು ಬಂದಿಲ್ಲ,
ಅಕ್ಕಿ ದುಡ್ಡು
ಅಕ್ಕಿ ದುಡ್ಡು ಬಂದಿಲ್ಲ, ಗೃಹಲಕ್ಷ್ಮಿನೂ ಬಂದಿಲ್ಲ ನಮಗೆ.
ಗೃಹಲಕ್ಷ್ಮಿ ಬಂದಿಲ್ಲ. ಹೇಳಮ್ಮ ಧೈರ್ಯ ಎದುರಿಗೆ. ಈಗ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರೆ 10 ಕೆಜಿ ಅಲ್ಲ 5 ಕೆಜಿ ನರೇಂದ್ರ ಮೋದಿ ಕೂಡ 5 ಕೆಜಿ ಅಕ್ಕಿ ಕೊಟ್ಟಿಲ್ಲ ಹೌದನಮ್ಮ?
ಅಮ್ಮ,
ಕೆಜಿ ರಾಗಿ, 3 ಕೆಜಿ ಅಕ್ಕಿ ಕೊಡ್ತಾರೆ.
ಗೃಹಲಕ್ಷ್ಮಿ 2000 ಕೊಡ್ತೀವಿ ಅಂತ ಹೌದನಮ್ಮ?
ಅಣ್ಣ.
ಅವ್ರು ಹೇಳಿದ್ದು ಮಹಿಳೆಯರಿಗೆ. ಈಗ ಮನೆ ಯಜಮಾನಿ ಅಂದ್ರು, ಮನೆ ಯಜಮಾನಿಗೂ ಕೊಡ್ತಾರೆ, ಕೊಡ್ತಾರೆ. ನೀವು ಯಾರಿಗಾರ ಬರ್ತಾರಮ್ಮ?
ದುಡ್ಡೇ ಇಲ್ಲ ಸರ್.
ಹೌದನಮ್ಮ? ಅದಕ್ಕೋಸ್ಕರ ಈ ರೀತಿ ಜನಾಂದೋಲನ ಮಾಡ್ತೀವಮ್ಮ, ದೊಡ್ಡ ಹೋರಾಟ ಮಾಡ್ತೀವಿ. ಈ ಸರ್ಕಾರ ಸುಳ್ಳು ಹೇಳಿ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬರೋಕ್ಕೋಸ್ಕರ ಏನ್ ಬೇಕಾದ್ರೂ ಭರವಸೆ ಕೊಟ್ಟರು, ಸುಳ್ಳು ಹೇಳಿ ಈ ರೀತಿ ಮಾಡ್ತಾರಮ್ಮ. ಅದಕ್ಕೋಸ್ಕರ
ನಾವು ಭರವಸೆ ಕೊಡ್ತೀವಿ, ಅದು ಜಾರಿ ತರ್ಬೇಕಾ ಬೇಡ ಅಂತ ನಮಗ್ ಬಿಟ್ಟಿದ್ದು. ನಾವೇನ್ ಪ್ರಿಂಟ್ ಒತ್ತಿತೀವ ಅಂತ ಹೇಳಿದ್ರಲ್ಲ ಅವರು, ಅದು ಹೇಳಿದ್ರು
ಹೌದನಮ್ಮ? ನೋಟ್ ಪ್ರಿಂಟ್ ಹೋಗ್ತೀವಿ ಅಂತ ಹೇಳ್ತಾರೆ.
ಪ್ರಿಂಟ್ ಒತ್ತಿತೀವ ನಾವು ಅಂತ ಕೇಳಿದ್ರು. ಭರವಸೆ ಎಲ್ಲಿರ್ತೀವಿ, ಅವೆಲ್ಲ ಕೊಡ್ಬೇಕಾ, ನಾವೇನ್ ಜಾರಿ ತರ್ತೀವಿ ಅಂತ ಹೇಳಿದೀವ ಅಂತ ಹೇಳಿದ್ದವ್ರು. ಅವೆಲ್ಲ ಮತ್ತೆ ಹೇಳೋದಕ್ಕೆ ಭರವಸೆ ಕೊಡೋದಕ್ಕೆ ಕೊಟ್ಮೇಲೆ ಮಾಡಂಗಿರ್ಬೇಕು, ಕೊಡ್ಬೇಕು. ನಾವು ಅದೇನ್ ಹೆಚ್ಕೊಂಡಿಲ್ಲ, ನಾವು ದುಡಿಮೆ ಮಾಡ್ತೀವಿ, ತಿಂತೀವಿ.
ಹೌದನಮ್ಮ?
ಅದನ್ನೇ ಕೊಡೋದ್ನೇ ಒಂಚೂರು ಹೆಚ್ಚು ಕಮ್ಮಿ ಕೊಟ್ಟರೆ ಒಂದ್ ತಿಂಗಳ ಕಡೆ ಹೆಚ್ಚು ಕಮ್ಮಿ ಕೊಟ್ಟರೆ ಎತ್ಕೊಂತೀವಿ. ಅದು ಅಕ್ಕಿನೂ ಕೊಡಂಗಿಲ್ಲ. ಆ ಅಕ್ಕಿ ದುಡ್ಡು ಹಾಕಿದ್ರೆ ಅಕ್ಕಿ ದುಡ್ಡು ಹಾಕಂಗಿಲ್ಲ.
ಅಕ್ಕಿ ದುಡ್ಡು ಹಾಕಿಲ್ಲ, 2000 ಅಂತೂ ಬಂದೇ ಇಲ್ಲ.
ಡೀಸೆಲ್ ಅಷ್ಟೇ, ಬಂದೇ ಇಲ್ಲ.
ಏನಮ್ಮ?
ಅದ್ರಲ್ಲಿ ಸರ್ ಕೆಮಿಕಲ್
ಹೆಣ್ಮಕ್ಳು ಹೇಳ್ತಾರೆ.
ವಿಟಮಿನ್ ಹೇಳ್ತಿದ್ದಾರೆ. ನಮಗೆ ಹಳ್ಳಿ ಜನ ನಮಗೆ ಗೊತ್ತಾಗಲ್ಲ. ಅವು ಪ್ಲಾಸ್ಟಿಕ್ ಹಾಕಿ ನೀರನ್ನ ನೆನಕಿದ ಕೂಡಲೇ ಈಗ ಅನ್ನ ಮಾಡ್ತೀವಲ್ಲ, ದಿನ ತೊಳೆದ್ರೆ ಹೋಗುತ್ತೆ. ತೊಳೆಯಿಲ್ಲ ಅಂದ್ರೆ ಅವು ಕಪ್ಪಗಾಗುತ್ತೆ ಅನ್ನ. ಅವನ್ನ ಆರ್ಸ್ ತೆಗಿಯಕ್ಕೂ ಆಗಲ್ಲ. ಅವು 1 ಕೆಜಿ ಅಕ್ಕಿಗೆ ಅರ್ಧ ಕೆಜಿ ಅವೇ ಬರ್ತವೆ.
ಏನಮ್ಮ?
3 ದಿನ 4 ದಿನ ಆಯ್ತು 5 ಕೆಜಿ ಅಕ್ಕಿ.
2 ಕೆಜಿ ಯಾರಿಗೂ ಬಂದಿಲ್ಲ?
ಇಲ್ಲ ಸರ್, ಯಾರಿಗೂ ಬಂದಿಲ್ಲ. ಈಗ
ಆಯ್ತು.